ಒಂದೇ ಆಟ ಅದ ನೋಡಿ, ಕಂಪ್ಯೂಟರ್ ಚಿತ್ರ ಅಂತ ಹಿಂದೆ ಬಿಡಿಸಿದಾರ. ಒಂದು ಪ್ರಕೃತಿ ಮ್ಯಾಗ ಒಬ್ಬ ಮನುಷ್ಯ ಕೂಡ ನಿಲ್ಲಿಸಿದಾರೆ ಕೈ ಹಿಡ್ಕೊಂಡು. ಇವಾಗ ಪ್ರಕೃತಿನ ಎಳಿತಾನ ಮನುಷ್ಯ ಮ್ಯಾಗ ನಿಂತಿದ್ದಾನಲ್ಲ ಸರ್ ಇವ. ಕಂಪ್ಯೂಟರ್ ಇರುವ ಮನುಷ್ಯ ಆಳವಾಗಿ ಪ್ರಕೃತಿನ ಕಟ್ಟಾಕ ಹೋಗಿದ್ದಾನಂತೆ. ಯಾವ ತರಪ್ಪ ಅಂದ್ರೆ ನನ್ನಿಂದ ಮಳಿ ಆಗತ್ತ, ನನ್ನಿಂದ ಬಳಿ ಬರ್ತದ ಅನ್ನೋದು ತಿಳ್ಕೊಂಡ್ಬಿಟ್ಟದ ಕಂಪ್ಯೂಟರ್ ಇರೋ ಮನುಷ್ಯ. ಜಗತ್ತಿನ ಪ್ರಕೃತಿನ ಕಟ್ಟಾಕಕ್ಕೆ ಹೋಗಿ ತನ್ನೊಳಗಿನ ಸುಖ ಶಾಂತಿನ ಕಳ್ಕೊಂಡು ಕರೆಂಟ್ ಹೊಡೆದಕ್ಕೆ ಆಗೇ ತರ ಆಗಿದೆಯಾ, ಫಸ್ಟ್ ನಿನ್ನೊಳಗಿನ ಸುಖ ಶಾಂತಿ ಕಳ್ಕೊ ಪ್ರಕೃತಿ ಏನ್ ಕಟ್ಟಾಕ್ತೀಯ ಅಂತಂದು ಕಲಾವಿದರು ಹೇಳುವಂತ ಸಂಕೇತ ಸರ್ ಇದು. ಪ್ಯೂರ್ ಮುತ್ತಿನಿಂದ ರೈತರು ವ್ಯವಸಾಯ ಮಾಡೋ ಪದ್ಧತಿನ ತೋರಿಸಿದಾರೆ. ಅಷ್ಟು ಕಿಮ್ಮತ್ತದನ ರೈತ, ಲೇಡೀಸ್ ಹಾಕೋತಾರಲ್ಲ ಮುತ್ತು ಸರ್, ಮುತ್ತಿನ ಹಾರ ಅದರಿಂದ ಮಾಡಿದಾನ, ಅಷ್ಟು ಮುತ್ತಿಗೊಳಿಸಿದಾರೆ ರೈತರು, ಅಷ್ಟು ಕಿಮ್ಮತ್ತದನ ರೈತ ಅಂತ ತೋರಿಸುವಂತ ಸಂಕೇತ. ಅದು ಸಮುದ್ರದಲ್ಲಿರುವಂತ ಮತ್ಸ್ಯಕನ್ಯೆ ಅದ ನೋಡಿ ಸರ್. ಅದು ಒಂದು ಕೈಯಲ್ಲಿ ಕಪ್ ಹಿಡಿದು ಒಂದು ಕೈಯಲ್ಲಿ ಬ್ಯಾಟ್ ಹಿಡಿದು ವರ್ಲ್ಡ್ ಕಪ್ ಅಂತ ಬರ್ತಾರೆ ಬ್ಯಾಟ್ ನಲ್ಲಿ. ಬರ್ನಾಡ್ ಶಾ ಅನ್ನೋ ಕವಿಯವರು ಆಡೋದು 11 ಬಳಗದಲ್ಲಿ ಕ್ರಿಕೆಟ್ ಬೆಟ್ಟಿಂಗ್ ಮುಖಾಂತರ 11 ಕೋಟಿ ಜನ ಹಾಳಾಗ್ತಿದಾರಂತೆ, ಬೆಟ್ಟಿಂಗ್ ಆಡ್ಬೇಡ್ರಿ ಅಂತ ಹೇಳುವಂತ ಸಂಕೇತ. ಇಲ್ಲಿ ಮ್ಯಾಗ ಗರುಡ ಪಕ್ಷದ ಕನ್ನ ರಕ್ತ ಬರುವಂತ ಸ್ಟ್ಯಾಚು ಅದ. ಮೇಲ್ವರ್ಗದವರು ಕೆಳವರ್ಗದವರ ಮ್ಯಾಗ ಶೋಷಣೆ ದಬ್ಬಾಳಿಕೆ ಮಾಡ್ತಾರ, ಅದು ಮಾಡ್ಬ್ಯಾಡ್ರಿ ಅಂತ ಹೇಳುವಂತ ಸಂಕೇತ. ಇದು ಕೋಲೆ ಬಸವನ ಒಂದು ಜನಪದ ಸಂಕೇತವಾಗಿ ಮಾಡಿದಾರ. ಮತ್ತೆ ಇಲ್ಲಿ ಮುಂಬೈ ಮಾರುಕಟ್ಟೆ ಸೇಲ್ ಅಂತದ ನೋಡಿ ಸರ್.
ಫೋಟೋ ಹಾಕಿದ್ರೆ ಸಾಕು, ಯೂಟ್ಯೂಬ್ ಅಪ್ಲೋಡ್ ಮಾಡ್ಬೋದು, ಯೂಟ್ಯೂಬ್ ಅಪ್ಲೋಡ್ ಮಾಡ್ಬೋದು.
ಹಾಗೆ ಒಂದು ಬಟನ್ ಸಿಸ್ಟಮ್ ಮನುಷ್ಯನ್ ಕೂಡ ಮಾಡಿದಾರ, ಇಯರ್ಫೋನ್ ಹಾಕೊಂಡು ಕಾಲಲ್ಲಿ ಕೀಬೋರ್ಡ್ ತರ ಮಾಡ್ಕೊಂಡು. ಈಗಿನ ಜನರೇಷನ್ ಮನುಷ್ಯರು ಯಾರು ಅಂದ್ರೆ ಮೊಬೈಲು, ಇಯರ್ಫೋನು, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ರೀಲ್ಸ್ ಮಾಡ್ಕೊಂತ ತಮ್ಮ ಜೀವನದೇ ಅಪಾಯ ತಗೋತಿದಾರ, ಲಿಮಿಟ್ ಅಲ್ಲಿ ಅಂತ ಹೇಳುವಂತ ಸಂಕೇತ ಸರ್.
ಮಾಹಿತಿ ಹೇಳೋದು ಹೇಳೋದು ಮಾತ್ರ ಮಾಡ್ತಾನೆ ಅಷ್ಟೇ, ಬೇರೆ ಏನು ಮಾಡಲ್ಲ.
ಸೈಡ್ ಸೈಡ್ ಬಿಡ್ರಿ ಅವ್ರು, ಸೈಡ್ ಬಿಡ್ರಿ,
ಓಕೆನಾ? ಮ್ಯಾಗೆ ಜನಪದ ಕಲೆಗಳ ಬಗ್ಗೆ ಕೂಡ ಚಿತ್ರ ಬಿಡಿಸಿದ್ದಾರೆ ನೋಡಿ ಸರ್. ಕೋಡೆಡ್ ಆರ್ಟ್ ಅಂತ ಕೂಡ ಕರೀತಾರೆ ಸರ್ ಅವಕ್ಕೆ.
ಜಾಗ ಬಿಡ್ರಿ ಅವ್ರಿಗೆ.
ಇಲ್ಲಿ ಒಂದು ಹೆಣ್ಣಿನ ಸ್ಟ್ಯಾಚು ಮಾಡಿದ್ದಾರೆ ಸರ್. ಒಂದು ಜಲಸರ್ಪಗಳು ತಿನ್ನುವಂತ ದೃಶ್ಯ ಹಾಕಿದ್ದಾರೆ ಸರ್. ಹೆಣ್ಣಿನ ಮ್ಯಾಗ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯ ಮಾಡಬಾರ್ದು ಅಂತ ಹೇಳುವಂತ ಸಂಕೇತ ಸರ್ ಅದು. ಕಲಾಮಂದಿರ ಅದ ಸರ್, ಗದಗ್ನಲ್ಲಿ ಅದ ಸರ್ ಇದು. ಕೆ.ಪಿ. ಅಕ್ಕಿ ಅವ್ರದ್ದು ಗುರುಗಳ್ರಿ ಅವರು. ಮೂರು ಮಂದಿ ಗ್ರೇಟ್ ಆರ್ಟಿಸ್ಟ್ ಹೇಳಿದ್ನಲ್ಲ, ಡಿ.ವಿ. ಹಾಲ್ಗವಿ, ಎನ್.ಬಿ. ಮಿಣಜಗಿ, ಸಿ.ಪಿ. ಅಕ್ಕಿ, ಇವ್ರು ಮೂರು ಮಂದಿ ಗುರುಗಳ ಸವಿನೆನಪಿಗೋಸ್ಕರ ಅಲಂಕಾರ ಮಾಡಿದ್ರು ಒಂದು. ಆ ಮೂರು ಮಂದಿ ಗುರುಗಳ ಒಂದು ಸ್ಮಾಲ್ ಸ್ಕೂಲ್ ಮಾಡಿದ್ದಾರೆ. ಒಂದು ತೋರಿಸೋ ಪ್ರಯತ್ನ. ಗದಗಲ್ಲಿ ಹೋಗಿ ಸಿಗುತ್ತೆ ಅವ್ರದ್ದು ಮಹಾವಿದ್ಯಾಲಯ ವಿಜಯ ಕಲಾಮಂದಿರ ಅಂತ. ಒಂದು ಗುರು ಶಿಷ್ಯರ ಬಾಂಧವ್ಯ ಯಾವ ಥರ ಇತ್ತು, ಒಂದು ಚಿತ್ರಕಲಾ ಸಬ್ಜೆಕ್ಟ್ ಒಂದು ಸಮಾಲೋಚನೆ ಮಾಡುವಂತ ದೃಶ್ಯ ಕೂಡ ಇಟ್ಟಿದ್ದಾರೆ ಸರ್. ಅಂತ ಆಂಧ್ರ ಕಡೆ ಈ ತರ ಸಂಪ್ರದಾಯ ಬಾಗ್ಲ ಇರ್ತಿತ್ತು, ಡೋರ್ ಇರ್ತಿದ್ವು ಅಂತ ತೋರಿಸಿದ್ದಾರೆ. ಮತ್ತೆ ಈ ಎಲ್ಲಾ ತಾಯಂದ್ರು ಬೆಳಗ್ಗೆ ಎದ್ದ ಪೂಜೆ ಮಾಡ್ತಾರೆ, ವಿಭೂತಿ, ಕುಂಕುಮ, ಭಂಡಾರ, ಉದ್ದಿನ ಕಡ್ಡಿ ಹಚ್ತಾರೆ. ಯಾಕೆ ಹಚ್ತಾರಪ್ಪ ಅಂದ್ರೆ ದುಷ್ಟ ಶಕ್ತಿ ನಮ್ಮ ಮನೆಯೊಳಗ ಬರಬಾರ್ದು ಅಂತ ಹಚ್ತಾರಂತೆ. ಹಚ್ಚಲ ಪೂಜೆ ಮಾಡೋದು. ಆ ಹಚ್ಚಲ ಲಕ್ಷ್ಮಣ ರೇಖೆ ಇದ್ದಂಗ ಅಂತೀರಿ ಅದು.
ಆ ದುಷ್ಟ ಶಕ್ತಿಯಿಂದ ಅದನ್ನ ದಾಟ್ಕೊಂಡ್ ಬರಕ್ ಆಗಂಗಿಲ್ಲ ಅಂತಂದು ಹಿರಿಯರ ನಂಬಿಕೆ. ಓಕೆನಾ? ಇದೊಂದು ಒಂದು ಫನ್ ಆಗಿ ಒಂದು ಕ್ರಿಕೆಟ್ ಸರ್ಕಲ್ ಆಗಿ ಮಾಡಿದ್ದಾರೆ ಸರ್. ಎಲ್ಲರೂ IPL players ಅದಾರ, ಇಂಡಿಯನ್ ಪ್ಲೇಯರ್ಸ್ ಅದಾರ. ಈ ಸರ್ಕಲ್ ಅಲ್ಲಿ ಒಂದು ಬಾಲ್ ಅದ, ಕಂಡು ಹಿಡಿಬೇಕು ನೀವು. ಎಲ್ಲದ ಸರ್? ಎಲ್ಲದ? ಎಲ್ಲರೂ ಒಂದೊಂದು ಆಕ್ಟಿವಿಟಿ ಇಲ್ಲಲ್ಲ? ಬಾಲ್ ಎಲ್ಲದ? ಸರಿ, ಬಾಲ್ ಸಿಗಲ್ವಾ? ಇದಕ್ಕಿಂತ ಮಿಗಿಲು ಬ್ರಾಹ್ಮಣರು ಯಾವ ತರ ಇರ್ತಾ ಇದ್ರು, ಅವ್ರ ಮನೆ ಆರ್ಟ್ ಮುಖಾಂತರ ತೋರಿಸಿದ್ರ. ಮಡಿಗೆ ಮನೆ ಅವ್ರದ್ದು. ಅವರು ವೇದೋಪನಿಷತ್ತುಗಳು ಓದುವಂತ ದೃಶ್ಯ ಕೂಡ ಇಟ್ಟಿದ್ದಾರ. ಒಂದು ಅಜ್ಜ ಗೆಜ್ಜೆ ವಸ್ತ್ರ ಮಾಡುವಂತ ದೃಶ್ಯ ಕೂಡ ಇಟ್ಟಿದ್ದಾರ. ಹಂಗೆ ಈ ಕಡೆ ಬಂದ್ರೆ ಕುಟ್ಟೋದೊಂದು ದೃಶ್ಯ ಕೊಟ್ಟಿದ್ದಾರ, ಬೀಸೋದೊಂದು ದೃಶ್ಯ ಕೊಟ್ಟಿದ್ದಾರ. ಆಗಿನ ತಾಯಂದ್ರು ಆರೋಗ್ಯವಾದ ಫುಡ್ ಅನ್ನ ಇರ್ತಾ ಇತ್ತು, ಹೆಲ್ದಿಯಾಗಿ ಮಾಡ್ತಾ ಇದ್ರು. ಅವರು ಕುಡ್ತಾ ಇದ್ರು, ಇಳಕಲ್ ಸೀರೆ ಹಾಕೊಂಡು, ಕೈ ತುಂಬಾ ಬಳೆ ಹಾಕೊಂಡು ಹಾಡ್ ಹಾಡ್ ಆಡ್ತಾ ಇದ್ರು. ಅಂದ್ರೆ ಹೆಲ್ದಿಯಾಗಿರ್ತಾ ಇದ್ರು.
ಮೂವ್ ಆಗ್ತಾ ಇದೆ.
ಮತ್ತೆ ನಾವು ಊಟ ಮಾಡೋರು ಕೂಡ ಹೆಲ್ದಿಯಾಗಿ ಫುಡ್ ತಿಂತಾ ಇದ್ರಿ.
ಮೂವಿಂಗ್ ಇದೆ.
ಮತ್ತೆ ಆಗಿನ ಮನೆಗಳು ನೈಸರ್ಗಿಕವಾಗಿ ನಿರ್ಮಾಣವಾಗ್ತಿರ್ತಿತ್ತು.
ಅದೇ ರಿಯಲ್ ಯಾವ್ದಪ್ಪ ಅದು?
ಸರ್, ಅದು ಒಳಗಳದ್ ರಿಯಲ್.
ಎಲ್ಲರೂ ಗಮನಿಸ್ಕೊಂಡಿದ್ದೀರಾ ಸರ್ ನೀವು?
ಒಳಗೆ ರಿಯಲ್.
ರಿಯಲ್.
ಇಲ್ಲಿ ನೋಡಿ, ಆಗಿನ ಮನೆಗಳು ನೈಸರ್ಗಿಕವಾಗಿ ನಿರ್ಮಾಣ ಆಗ್ತಿತ್ತು.
ಆಯ್ತು, ಹಂಗೆ ಕೂತಿರೋದ್ ನೋಡು.
ಮತ್ತೆ ಅವಾಗ ನೆಲಕ್ಕಿಂದ ಸಾರಿಸ್ತಿದ್ರು. ಈ ಗ್ರೀನ್ ಕಲರ್ ಅದನ್ನ ಸಗಣಿಯಿಂದ ನೆಲಕ್ಕಿಂದ ಸಾರಿಸ್ತಾ ಇದ್ರು. ಯಾಕ್ ಮಾಡ್ತಾ ಇದ್ರಪ್ಪ ಅಂತಂದ್ರ, ಬರಗಾಲಿಂದ ಅಡ್ಡಾಡೋದ್ರಿಂದ ಪಾದ ಆಗಿರುವಂತ ನರಗಳು ಆಕ್ಟಿವ್ ಆಗೋದ್ರಿಂದ ರಕ್ತ ಸಂಚಲನ ಆಗ್ತದ. ಇವಾಗೆಲ್ಲ ನೀವು ಟೈಲ್ಸ್ ಗೀಲ್ಸ್ ಹಚ್ಕೊಂಡು ಕೋಲ್ಡ್ ಅಲರ್ಜಿ, BP, sugar ಬರ್ತದ. ಮತ್ತೆ ಮನೆ ಹಾಕುವಾಗ ನಾಲ್ಕು ಮೂಲಿಗೆ ಹಾಲು ತುಪ್ಪ ಹಾಕ್ತಾ ಇದ್ರಲ್ಲಿ. ಮನೆ ಶಾಂತಿ, ಸಮೃದ್ಧಿ, ಶಿಕ್ಷಣ ಎಲ್ಲಾ ತರ ಚೆನ್ನಾಗಿ ಬದುಕ್ಲಿ ಅಂತಂದ ಹಾಕ್ತಾ ಇದ್ರಂತೆ. ಇವಾಗ ನಾಲ್ಕು ಮೂಲಿಗೆ ನೀವು ಬಿಲ್ಡಿಂಗ್ ಎರ್ಸಾಕತ್ತೀರಿ ಅಷ್ಟ. ಪೂಜೆ ಮಾಡೋದು ನೂರಕ್ಕೆ ಹೊಸಲಾಗತ್ತೆ. ಅದೇ ತರನ ಸೋಪಾನ್ ಪದ. ಹಾಗೆ ತರನ ಇಲ್ಲಿ ಜ್ಯೋತಿಷ್ ಹೇಳೋರ್ ಮನೆ ಅದ ನೋಡಿ ಸರ್. ಒಂದು ಸಂಪ್ರದಾಯ, ಒಂದ್ ಮಗು ಕರ್ಕೊಂಡ್ ಬಂದು ನನ್ ಮಗ ಏನಾಗ್ತಾನ ಅಂತ ಕೇಳಾಕ್ ಬಂದಿದ್ದಾಳ. ಒಂದ್ ಎಲ್ಲಡಿಕಿ, ಲಿಂಬೆ ಹಣ್ಣು, ತೆಂಗಿನಕಾಯಿ ತೊಗೊಂಬಂದಿದಾರ, ಉದ್ದಿನ ಕಡ್ಡಿ ತೊಗೊಂಬಂದಿದಾರ. ಮನೆಗೆ ಬಂದಂತವ್ರನ್ನ ಸತ್ಕರಿಸ್ಲಿಕ್ಕೆ ಅವನು ಹೆಂಡತಿ ಒಂದು ಚರಿಗೆ ಲೋಟ ಹಿಡ್ಕೊಂಡು ನೀರ್ ತೊಗೊಂಬಂದಿದ್ದಾಳ. ಮೇಲ್ಗಡೆ ಒಬ್ರು ನೋಡ್ಕೊಳ್ರಿ, ಉದಯನ್ ಪೇಪರ್ ಓದ್ತಾ ಇದ್ದಾರೆ. ಒಂಥರ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಂಗ್ರಿ. ತನ್ನ ವಿದ್ಯೆನ ತನ್ನ ಮಗ ಕಲಿಸ್ಬಿಟ್ಟು ರೆಸ್ಟ್ ಮಾಡ್ತಾ ಇದಾರ. ಇವ್ರದ ಸ್ಯಾಲ್ರಿ 1 ಲಕ್ಷ ರೂಪಾಯಿ ಅದ ಒಂದ್ ತಿಂಗಳಿಗೆ, ಅಷ್ಟು ಗೌರ್ಮೆಂಟ್ ಎಂಪ್ಲಾಯಿ ಅವರು. ಓಕೆನಾ? ಈಗ ಅದೇ ತರ ಇಲ್ಲಿ ಕೌದೆ ಒಲೆಯದು ಹಗ್ಗ ವಹಿಸೋದು ಸರ್ ಇದು. ಅವಾಗ ತಾಯಿ ಸೀರೆ, ತಂದೆ ಆದಂತ ದೋತ್ರ, ಒಂದು ವೇಸ್ಟ್ ಅರ್ಬಿ ಮುಖಾಂತರ ಕೌದೆ ಮಾಡ್ತಾ ಇದ್ರು. ಮತ್ತೆ ನೇಚರ್ ಬಾಯಿ ಸರ್, ಅಲ್ಲಿ ಮುಂದೆ ಹೇಳ್ತೀನಿ, ಮಳೆಗಾಲದಲ್ಲಿ ಅತಿ ಅದು ಕಾವಾಗತ್ತ, ಮತ್ತೆ ಚಳಿಗಾಲದಲ್ಲಿ ಕಾವಾಗತ್ತ, ಬೇಸಿಗೆಯಲ್ಲಿ ಕೋಲ್ಡ್ ಆಗತ್ತ.
ಆಲೂಗಡ್ಡೆ ನೋಡಪ್ಪ ಹೆಂಗದಾವೆ. ಬನ್ನು ಬನ್ ನೋಡು.
ಅದು ಒಂದು ನೇಚರ್ ನಾವು ಹಗ್ಗ ಹೊಸದ.
ಹಂಗೆ ಪತ್ತಾರ್ ಮನೆ ಸರ್ ಇದು. ಇವಾಗೆಲ್ಲ ಪತ್ತಾರ್ ಮನೆ ಹೋಗಿ ನಂಜುಂಡಿ ಕಲ್ಯಾಣ್ ಜ್ಯುವೆಲರ್ಸ್, ಕಲ್ಯಾಣ್ ಜ್ಯುವೆಲರ್ಸ್ ಆಗ್ಬಿಟ್ಟದ, ಹೌದಾ? ಅವಾಗ ಒಂದ್ ಮಗು ಕರ್ಕೊಂಡು ಒಂದು ಬಂಗಾರ ಐಟಮ್ಸ್ ಮಾಡಕ್ ಕೊಟ್ಟಿದ್ದಾರೆ, ಮಾಡುವಂತ ದೃಶ್ಯ ಇಟ್ಟಿದ್ದಾರೆ. ಅವನ ಪರಿವಾರ, ಅವನ ಹೆಂಡತಿ ಮ್ಯಾಗ ಅಟ್ಲಿ ಮ್ಯಾಗ ಆಟ ಆಡ್ಸುವಂತ, ಮಗು ಕರ್ಕೊಂಡು ಆಟ ಆಡ್ಸುವಂತ ದೃಶ್ಯ ಕೂಡ ಇಟ್ಟಿದ್ದಾರೆ. ಹಾಗೆ ಒಂದು ತಾಯಂದ್ರು ಹೆಣಿಕೆ ಮಾಡೋ ದೃಶ್ಯ ಕೂಡ ಇಟ್ಟಿದ್ರು. ಆಗಿನ ಟೈಮ್ನಲ್ಲಿ ಅವರು ಖಾಲಿ ಇರೋ ಟೈಮ್ನಲ್ಲಿ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ ಈಗಿನ ತಾಯಂದ್ರು. ಆಗಿನ ಟೈಮಲ್ಲಿ ಮನೆ ಚಂದ ಕಾಣ್ಲಿ ಅಂತ ಉಲ್ಲನಿಂದ ಹೆಣಿಕೆ ಮಾಡೋದು, ಪಡದೆ ಮಾಡೋದು ಮಾಡುವಂತ ಕಾರ್ಯಕ್ರಮ ಅವ್ರು ಮಾಡ್ಕೊಡ್ತಾ ಇದ್ರು ಅವಾಗ. ಮತ್ತೆ ಇಲ್ಲಿ ಶೆಟ್ರ್ ಅಂಗಡಿ ಇದೆ ನೋಡಿ. ಇವಾಗೆಲ್ಲ ಮೂರು ರಿಲಯನ್ಸ್ ಮಾರ್ಕೆಟ್ ಅವ ಇವಾಗ.
ಎಲ್ಲ ಮೂವರು.
ಅವಾಗ ಅವ ಇದ್ವು. ಮ್ಯಾಗ ಶೆಟ್ರ್ ಮಗಳು ಟಾಟಾ ಮಾಡ್ತದ, ಟಾಟಾ ಮಾಡ್ರಿ. ನಾವು ಅವ್ನ ಶೆಟ್ರ್ ಮಗ ನಿಮ್ ನೋಡ್ತಾ ಇದ್ದಾನ, ಏನು ವಯಸ್ಸಾಗ ಬಂದಾರ ಅಂತಂದ. ಓಕೆನಾ?
ಈ ಮೆಣಸಿನ್ಕಾಯಿ, ಆಲೂಗಡ್ಡೆ ಅದು ಕೂಡ.
ಆರ್ಟಿಫಿಷಿಯಲ್ ಸರ್, ಎಲ್ಲ ಎಲ್ಲ ಆರ್ಟಿಫಿಷಿಯಲ್ ಆಗಿದೆ.
ಶುಂಠಿ ಕೂಡ.
ಇನ್ನೊಂದು, ತಾಯಿಂದ್ರು ಸೆರಗಲ್ಲಿ ಒಯ್ತಾ ಇದ್ರಿ ಅವಾಗ. ಇವಾಗೆಲ್ಲ ಮಾಡರ್ನ್ ಮಾಡರ್ನ್ ಚೀಲ ಬಂದವ ಒಯ್ಯಾಕ. ತಂದೆ ಆದಂತ ವಸ್ತ್ರದಲ್ಲಿ ಕಟ್ಕೊಂಡು ಹೋಗ್ತಿದ್ರು. ಒಂದು ಯಾವ ತರ ಇತ್ತು ಅಂತ ತೋರಿಸಿದಾರ. ಅಜ್ಜ ನೋಡಿ, ಅಜ್ಜಿ ಜೋಡಿ ಜಗಳ ಮಾಡಿ ಬೇಜಾರಾಗಿ ಶೆಟ್ರ್ ಅಂಗಡಿ ಕಟ್ಟಿ ಮ್ಯಾಗ ಕುಂತ್ಕೊಂಡು ಬೀಡಿ ಹೊಡ್ಯಾಕತ್ತಾನ್ರಿ. ಆ ಬೀಡಿ ಹುಗಿ ಬರಾಕತೈತೇನ್ರಿ? ಬರಾಕತೈತೆ. ಬೆಂಕಿ ಹತ್ತೈತ್ರಿ ಅದು. ಬೆಂಕಿ ಆ ಥರ ಆರ್ಟ್ ಮಾಡಿದಾರೆ, ಬೆಂಕಿ ತರನು ಹತ್ತರ ಗತೆ ಆರ್ಟ್ ಕೂಡ ಮಾಡಿದಾರೆ ನೇಚರ್ ಆಗಿ.
ಆಕ್ಚುಲಿ ಅಗ್ರಿಕಲ್ಚರ್ ಮಲಗಿಯ ಮಳಿಗೆ ಅಂತ ಒಂದು.
ಹಾ, ಅದೇ ಅದೇ. ಹಂಗೆ ಸಾವಂಗೆ ಮಾಡುವಂತ ದೃಶ್ಯ ಕೂಡ ಇಟ್ಟಿದ್ದಾರೆ ನೋಡಿ ಸರ್ ಇಲ್ಲಿ. ಸಾವಂಗೆ ಒಂದು ಪರಿವಾರದೊಳಗ ಪ್ರೀತಿ ವಿಶ್ವಾಸದಿಂದ ಕೂಡಿ ಮತ್ತು ಆಜು ಬಾಜು ಗೆಳತಿಯರು ಕೂಡಿ ಸಾವಂಗೆ ಮಾಡ್ತಾ ಇದ್ರು, ಹಾಡು ಹಾಡ್ಕೊಂತ ಸಾವಂಗೆ ಮಾಡ್ತಾ ಇದ್ರು. ಮಸ್ತಾಗಿ ಸಾಂಗ್ ಬರ್ತಾ ಇದ್ರು, ಹೊಟ್ಟೆ ತುಂಬ್ತಿರ್ತಾ ಇದ್ರು. ಈಗ ಸಾಂಗ್ ಹೋಗ್ಯಾವ, ಮ್ಯಾಗಿ ಆಗ್ಯಾವ, ನೂಡಲ್ಸ್ ಆಗ್ಯಾವ ಇವಾಗ. ಇಲ್ಲಿ ಗೌಡ್ರ ಮನೆ ಇದೆ ನೋಡಿ ಸರ್. ಇಲ್ಲೊಂದು ಫೋಟೋಗ್ರಫಿ ಮಾಡ್ಕೊಳೋಣ ಬರ್ರಿ, ನಿಂತ್ಕೊಳ್ರಿ ಒಂದು.